ವಾಸವಿ ಜೈ ವಾಸವಿ ಜೈ ಜೈ ವಾಸವಿ. ಮಾಘಮಾಸ ಮಹಾತ್ಮೆ ಅಧ್ಯಾಯ ಒಂದು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸೂತ ಪುರಾಣಿಕರು ತಮ್ಮ ಗುರುಗಳಾದ ವೈಶಂಪಾಯನ ಹಾಗೂ ಕೃಷ್ಣದ್ವೈಪಾಯನ ಎನಿಸಿದ ವೇದವ್ಯಾಸರಿಗೆ ನಮಿಸಿ ಹೀಗೆ ಹೇಳಿದರು. ದ್ವಾಪರಯುಗದಲ್ಲಿ ತಪಸ್ವಿಗಳಾದ ಶೌನಕ ಮಹರ್ಷಿಗಳು ನೈಮಿಷಾರಣ್ಯದಲ್ಲಿ ಜ್ಞಾನಸತ್ರವನ್ನು ನಡೆಸುತ್ತಿದ್ದರು. ಅವರು ನಡೆಸುತ್ತಿದ್ದ ಮಹಾಯಜ್ಞಕ್ಕೆ ಹನ್ನೆರಡು ವರ್ಷಗಳಷ್ಟು ದೀರ್ಘಕಾಲವೇ ಬೇಕಾಯಿತು. ಯಾವ ವಿಘ್ನ ಬಂದರೂ ಋಷಿಗಳು ಏಕಾಗ್ರ ಮನಸ್ಸಿನಿಂದ ಈ ಯಜ್ಞವನ್ನು ಮುಂದುವರಿಸಿದರು. ಅಭೂತಪೂರ್ವವಾದ ಈ ಯಜ್ಞವನ್ನು ನೋಡಲು ಭರತಖಂಡದ ನಾನಾ ಭಾಗಗಳಿಂದ ಜನರು ಅಲ್ಲಿ ಬಂದು ಸಮಾವೇಶಗೊಂಡರು. ಎಲ್ಲರೂ ಋಷಿ ವಚನವನ್ನಾಲಿಸಲು ಕುತೂಹಲಿಗಳಾಗಿದ್ದರು. ಅಲ್ಲಿ ಆಗಮಿಸಿದವರಲ್ಲಿ ತಪೋಧನರು, ಜ್ಞಾನವೃದ್ಧರು, ವಯೋವೃದ್ಧರು, ವೇದ ವೇದಾಂಗ ಪಾರಂಗತರು, ಸಾಮಾನ್ಯರು, ಬಡ ಶ್ರೀಮಂತರು, ಬಡವರು ಎಲ್ಲರೂ ಇದ್ದರು. ಅನೇಕ ಮುನಿಗಳು ತಂಡೋಪತಂಡವಾಗಿ ತಮ್ಮ ಶಿಷ್ಯ ಸಮೂಹದೊಡನೆ ಅಲ್ಲಿಗೆ ಬಂದರು. ಹೀಗೆ ಆ ಯಜ್ಞ ಸ್ಥಳವು ಮುನಿಗಳಿಂದಲೂ ಜ್ಞಾನಿಗಳಿಂದಲೂ ತುಂಬಿ ಶೋಭಾಯಮಾನವಾಗಿತ್ತು. ಭಗವಾನ್ ವೇದವ್ಯಾಸ ಮಹರ್ಷಿಗಳ ಶಿಷ್ಯ ಪರಂಪರೆಗೆ ಸೇರಿದ ಉಗ್ರಶ್ರವರೆಂಬ ಸೂತ ಪುರಾಣಿಕರು ಅಪಾರ ಶಿಷ್ಯವೃಂದ ಸಮೇತ ಆ ಯಜ್ಞ ಸ್ಥಳಕ್ಕೆ ಆಗಮಿಸಿದರು. ಅವರ ಆಶೀರ್ವಾದದಿಂದ ಯಜ್ಞಕ್ಕೆ ಮತ್ತಷ್ಟು ಕಳೆ ಬಂದಿತ್ತು. ಎಲ್ಲರೂ ಅವರಿಗೆ ನಮಸ್ಕರಿಸಿದರು. ಸೂತ ಮುನಿಗಳು ಸಾಮಾನ್ಯ ಋಷಿಗಳಲ್ಲ. ಅವರು ಸಕಲ ವೇದಶಾಸ್ತ್ರ ಪುರಾಣ ಪಾರಂಗತರು, ತೇಜೋವಂತರು, ಪರಮಸಾತ್ವಿಕರೂ ಆಗಿದ್ದರು. ಅವರ ಪ್ರಕಾಶಮಾನವಾದ ಮುಖ ಜ್ಞಾನ ತೇಜಸ್ಸಿನಿಂದ ಕೂಡಿತ್ತು. ಮಹಾತಪಸ್ವಿಗಳಾದ ಸೂತರನ್ನು ಋಷಿಗಳು ಸ್ವಾಗತಿಸಿ ಅರ್ಘ್ಯ ಪಾದ್ಯಾದಿಗಳಿಂದ ಉಪಚರಿಸಿದರು. ಆಗ ಅವರ ದೇಹಕಾಂತಿಯು ಜ್ಞಾನ ಪ್ರಭೆಯಿಂದ ಕಂಗೊಳಿಸುತ್ತಿತ್ತು. ಅವರಿಂದ ಭಗವಂತನ ಮಹಿಮಾ ವಿಶೇಷಗಳನ್ನು ಆಲಿಸುವುದೇ ಅಲ್ಲಿ ಸೇರಿದ್ದವರ ಅಭೀಷ್ಟವಾಗಿತ್ತು. ಅವರ ದಯೆ ಮಾತ್ರದಿಂದಲೇ ನಿಮಗೆ ಭಗವತ್ಕಥಾ ಪ್ರಸಂಗಗಳನ್ನು ನಾನು ಹೇಳಬಲ್ಲೆನೇ ಹೊರತು ಇದು ನನ್ನ ಶಕ್ತಿಯಲ್ಲ ಎಂದು ಪರಮ ವಿನಯದಿಂದ ನುಡಿದರು. ಶುಭ ಮುಹೂರ್ತದಲ್ಲಿ ಋಷಿಗಳೆಲ್ಲರೂ ಅಲ್ಲಿ ಸೇರಿ ಸೂತರನ್ನು ಪರಮ ಭಕ್ತಿಯಿಂದ ಮಹ ನಮಸ್ಕರಿಸಿ, ಹೇ ಋಷಿವರ್ಯ, ಈ ಹಿಂದೆ ತಾವು ಎಷ್ಟೋ ಪುರಾಣ ಕಥೆಗಳನ್ನು ನಮಗೆ ಹೇಳಿ ಕೃತಾರ್ಥರನ್ನಾಗಿ ಮಾಡಿದ್ದೀರಿ. ಈ ಮಹಾಯಜ್ಞ ಸಂದರ್ಭದಲ್ಲಿ ನಮಗೆ ಇದುವರೆಗೂ ತಾವು ಹೇಳದೇ ಇರುವ ಭಗವತ್ ಸಂಬದ್ಧವಾದ ಕಥಾನಕಗಳನ್ನು ಕೃಪೆ ಮಾಡಿ ನಿರೂಪಿಸಿರಿ ಎಂದು ಕೋರಿದರು. ಹೀಗೆ ಶೌನಕಾದಿ ಮುನಿಗಳಿಂದ ಸೂತಮುನಿಗಳು ಪ್ರಾರ್ಥಿತರಾಗಿ ಅವರ ಕುತೂಹಲವನ್ನು ತಣಿಸಲು ಸತ್ಕಥಾ ಪ್ರಸಂಗವೊಂದನ್ನು ನಿರೂಪಿಸಿ ತೊಡಗಿದರು. ಸೂತ ಮುನಿಗಳು ಹೀಗೆ ಹೇಳಿದರು. ಮುನಿಗಳೇ, ವರ್ಷದಲ್ಲಿ ಅತ್ಯಂತ ಪುಣ್ಯಕರವಾದ ಮಾಘ ಮಾಸವು ಸಮೀಪಿಸುತ್ತಿದೆ.
ಇಂತಹ ಸಮಯದಲ್ಲಿ ಮಾಘಮಾಸ ಮಹಾತ್ಮೆಯನ್ನು ಹೇಳುವುದು ಸೂಕ್ತ ಎಂದು ನನಗೆ ತೋರುತ್ತಿದೆ. ಈ ಪುಣ್ಯಕಥಾ ಶ್ರವಣದಿಂದ ಎಂತಹ ಪುಣ್ಯಗಳು ಲಭಿಸುತ್ತವೆ ಎಂಬುದನ್ನು ವರ್ಣಿಸುವ ಭಾಗ್ಯ ನನಗೊದಗಿರುವುದೇ ಸುಯೋಗ ಎಂದು ನುಡಿದರು. ನಾನು ನನ್ನ ತಂದೆ ವೈಶಂಪಾಯನರ ಶಿಷ್ಯ ರೋಮಹರ್ಷಣರ ಶಿಷ್ಯನಾಗಿರುವೆ. ಅವರು ಮಹಾ ತಪಸ್ವಿಗಳಾಗಿದ್ದರು. ಅವರು ನಮ್ಮ ತಂದೆಯವರಲ್ಲಿ ಸಕಲ ವೇದಶಾಸ್ತ್ರ ಪುರಾಣಗಳನ್ನು ಅಭ್ಯಾಸ ಮಾಡಿ ಭಗವನ್ ಕೃಷ್ಣದ್ವೈಪಾಯನಾವತಾರಿಯಾದ ಶ್ರೀಹರಿಗೆ ಅತ್ಯಂತ ಪ್ರೀತಿಪಾತ್ರರಾಗಿದ್ದಾರೆ. ಅವರ ಕೃಪೆಯಿಂದ ನಾನು ಸಕಲ ಶಾಸ್ತ್ರಗಳನ್ನು ಕಲಿತೆ. ಇಂದು ವೇದವ್ಯಾಸರ ದಿವ್ಯಾನುಗ್ರಹದಿಂದ ನಿಮಗೆ ಮಾಘಮಾಸ ಮಹಾತ್ಮೆಯನ್ನು ಶ್ರವಣ ಮಾಡಿಸುತ್ತೇನೆ ಎಂದು ಸಂಕಲ್ಪಿಸಿದರು. ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಮೊದಲನೇ ಅಧ್ಯಾಯ ಸಂಪೂರ್ಣವಾಯಿತು. ಜೈ ವಾಸವಿ, ಜೈ ಜೈ ವಾಸವಿ.